ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಶುಂ ಶುಕ್ರಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ.
ಇನ್ನೇನು ಕೆಲವೇ ದಿನಗಳಲ್ಲಿ ಜ್ಯೋತಿಷ್ಯ ಶಾಸ್ತ್ರದ ಕ್ಲಾಸಸ್ ಶುರು ಆಗ್ತಾ ಇರೋದು. ಇದೇ ಡಿಸೆಂಬರ್ ಒಂದನೇ ತಾರೀಕಿಂದ ಹದಿನೈದು ದಿನದ ಜ್ಯೋತಿಷ್ಯ ಶಾಸ್ತ್ರದ ಕ್ಲಾಸಸ್ಸು. ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನೀವು ಜ್ಯೋತಿಷ್ಯವನ್ನು ಕಲಿಬೋದು. ನಿಮ್ಮ ಮನೆಯಲ್ಲೇ ಕೂತು ನಿಮ್ಮ ಕುಟುಂಬ ಸಮೇತದಲ್ಲಿ ಎಷ್ಟೆಲ್ಲ ಉಪಯೋಗ ಆಗುತ್ತೆ, ಏನೆಲ್ಲ ಅದರಿಂದ ನಮಗೆ ಒಳ್ಳೇದಾಗುತ್ತೆ ಅನ್ನೋದು ಈಗಾಗಲೇ ಕಾರ್ಯಕ್ರಮದಲ್ಲಿ ಗೊತ್ತಿದೆ. ಪ್ರತಿದಿನ ವೀಕ್ಷಕರು ನೀವು ಕಾಲ್ ಮಾಡ್ತೀರಾ, ಸೊ ಒಂದು ಸರಿ ಒಂದು ಪ್ರಯತ್ನ ಮಾಡಿ ನೋಡಿ, ಯಾಕೆ ನಾವು ಜ್ಯೋತಿಷ್ಯ ಕಲಿಬಾರ್ದು, ಇದು ಕಲಿತ್ರೆ ನಮಗೆ ಹೇಗೆಲ್ಲ ಯೂಸ್ ಆಗುತ್ತೆ ಅಂತ ಹೇಳಿ. ಇದೇ ಡಿಸೆಂಬರ್ ಒಂದನೇ ತಾರೀಕಿಂದ ಕ್ಲಾಸಸ್ ಶುರು ಆಗ್ತಾ ಇರೋದು. ನಮ್ಮ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಸ್ಗೆ ಕಾಲ್ ಮಾಡಿ ನೀವು ಕ್ಲಾಸಸ್ಗೆ ಜಾಯಿನ್ ಆಗ್ಬೋದು. ಆ ಒಂದು ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೊಳ್ಬೇಡಿ. ಗುರುಜಿ, ಒಂದು ಇವತ್ತಿನ ಕಾರ್ಯಕ್ರಮದಲ್ಲಿ ಕಾಲರ್ಸ್ ಎಲ್ಲ ಕಾಲ್ ಮಾಡ್ತಾರೆ, ಪದೇ ಪದೇ ನಮಗೆ ಆರೋಗ್ಯ ಕೆಡ್ತಾ ಇದೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಸಾಮಾನ್ಯವಾಗಿ ನನಗೆ ಆರೋಗ್ಯ ಸಮಸ್ಯೆ ಬಾಡಿ ದೇಹ ಅಂದಮೇಲೆ ಬಂದೇ ಬರುತ್ತೆ, ಡಾಕ್ಟರ್ಸ್ ಹತ್ರ ಹೋದರೆ ಆಗುತ್ತೆ ಅಂತ. ಬಟ್ ಅದಕ್ಕೆ ಜ್ಯೋತಿಷ್ಯದಲ್ಲೂ ಕೂಡ ರೀಸನ್ ಇದೆಯಾ ಈ ರೀತಿ ಹುಷಾರು ತಪ್ಪೋದಕ್ಕೆ, ಅಥವಾ ಯಾವ್ದಾದ್ರು ಒಂದು ಕಾಯಿಲೆ ಬರೋದಕ್ಕೆ ರೀಸನ್ ಅಂತ ಇರುತ್ತಾ?
ರೀಸನ್ ಎರಡು ಥರ. ಒಂದು ಪ್ರಾರಬ್ಧ ಕರ್ಮ ಅಂತ ಹೇಳಿ ಜಾತಕದಲ್ಲಿ ಬರುತ್ತೆ, ಇನ್ನೊಂದು ಆಗಮಿ ಕರ್ಮ ಅಂತ ಬರುತ್ತೆ. ಅಂದರೆ ಈಗ ಹುಟ್ಟುತ್ತಲೇ ಬರ್ತಕ್ಕಂಥ ಕಾಯಿಲೆಗಳು ಜ್ಯೋತಿಷ್ಯ ಶಾಸ್ತ್ರದ ಮೇಲೆ ನಿಂತಿದೆ. ಈಗ ಹುಟ್ಟಿದ ತಕ್ಷಣವೇ ಅವ್ರಿಗೆ ಏನೋ ಒಂದು ಬ್ಲಡ್ ಕ್ಯಾನ್ಸರು, ಅಥವಾ ಹುಟ್ಟಿದ ತಕ್ಷಣವೇ ಅಂಗವಿಕಲತೆ, ಹುಟ್ಟಿದ ತಕ್ಷಣವೇ ಅವರಿಗೆ ನ್ಯುಮೋನಿಯಾ, ಸೊ ಹುಟ್ಟಿದ ತಕ್ಷಣವೇ ಅವರಿಗೆ ಯಾವ್ದಾದ್ರು ಒಂದು ವಿಚಾರದಲ್ಲಿ ಬರ್ತಕ್ಕಂಥದ್ದೆಲ್ಲ ಪ್ರಾರಬ್ಧ. ಇದಕ್ಕೆ ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಓಕೆ, ಕಾಲ್ ತಗೊಳ್ಳೋಣ.
ಗುರುಜಿ, ಒಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ
ಹಲೋ,
ಎರಡು ನಿಮಿಷ ಮಾತಾಡ್ಬೋದು.
ಮೇಡಮ್, ನಮಸ್ತೆ. ಏನು ಹೆಸರು?
ನಮಸ್ತೆ ಮೇಡಮ್, ನನ್ನ ಹೆಸರು ಪವಿತ್ರ ಅಂತ ಹೇಳಿ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ನನ್ನ ಬಗ್ಗೆನೇ ಕೇಳಬೇಕಿತ್ತು ಮೇಡಮ್.
ಡೇಟ್ ಆಫ್ ಬರ್ತ್ ಹೇಳ್ತೀರಾ?
ಹಾಂ, ಮೂರು
ಓಕೆ
ಒಂದು
ಓಕೆ
ಸಾವಿರದ ಒಂಬೈನೂರ ಎಂಬತ್ತಾರು ಮೇಡಮ್.
ಸಾವಿರದ ಒಂಬೈನೂರ ಎಂಬತ್ತಾರು. ಹುಟ್ಟಿದ ಸಮಯ?
ಒಂಬತ್ತು ಬೆಳಗ್ಗೆ ಒಂಬತ್ತು ಗಂಟೆ ಎಂಟು ನಿಮಿಷ.
ಓಕೆ, ಹುಟ್ಟಿದೂರು?
ಬೀರೂರು ಮೇಡಮ್.
ಏನು ಪ್ರಶ್ನೆ ಇದೆ ಕೇಳಿ ಮೇಡಮ್.
ಮೇಡಮ್, ಡಿಸೆಂಬರ್ ಏಳನೇ ತಾರೀಕು ಒಂದು ಪರೀಕ್ಷೆ ಇದೆ ಮೇಡಮ್, ಅದಾಗುತ್ತೋ ಏನಂತ ಕೇಳಬೇಕಿತ್ತು ಮೇಡಮ್ ಗುರೂಜಿಯವ್ರನ್ನ.
ಹಾಂ
ನಿಮ್ಮ ಜಾತಕದಲ್ಲಿ ಅದು ಬರೆದಿರಲ್ಲ, ನಿಮಗೆ ತಲೆ ಕೆಟ್ಟಿದೆ. ಇಲ್ಲಿ ಡಿಸೆಂಬರ್ ಏಳನೇ ತಾರೀಕು ನಿಮಗೆ ಸಿಗುತ್ತೆ ಅಂತ ಬರೆದಿರುತ್ತೆ ನಮ್ಮ.
ಇಲ್ಲ ಇಲ್ಲ ಸರ್, ಎಕ್ಸಾಮ್ ಆಗುತ್ತಾ ಅಂತ ಕೇಳ್ತೀವಿ.
ಹಾಂ, ನಿಮಗೆ ಜ್ಯೋತಿಷ್ಯದ ಬಗ್ಗೆ ಅರಿವೇ ಇಲ್ಲ. ಶಾಸ್ತ್ರದಲ್ಲಿ ಒಟ್ಟಾರೆ ಸಕ್ಸಸ್ ತೋರಿಸುತ್ತೆ, ಇಂಡಿವಿಜುವಲ್ ಸಕ್ಸಸ್ ತೋರ್ಸೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಕೆಲಸ ಸಿಗುತ್ತೆ ಅಂತಂದರೆ ಇಂಥ ಕಂಪ್ನಿನೇ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಈ ಒಂದು ಏಪ್ರಿಲಿಂದ ಈ ಒಂದು ಜೂನ್ ಜುಲೈವರೆಗೂ ಕೂಡ ನಿಮಗೆ ಕೆಲಸ ಸಿಗ್ತಕ್ಕಂಥ ಸಮಯ ಅಂತ ಹೇಳ್ತೀವಿ. ಸರ್, ನಾನು ಇಂಥ ಕಂಪ್ನಿನೇ ಅಪ್ಲೈ ಮಾಡಿದ್ದೀನಿ, ಏಳನೇ ತಾರೀಕು ಎಂಟನೇ ತಾರೀಕು ಅದೇ ಸಿಗುತ್ತಾ? ಈ ಪ್ರಶ್ನೆಗಳಿಗೆ ಆನ್ಸರ್ ಮಾಡೋಕ್ಕಾಗಲ್ಲ.
ಸರ್, ಪರೀಕ್ಷೆ ಇದೆ, ಪಾಸ್ ಆಗುತ್ತಾ ಅಂತ ಸರ್.
ಯಾಕೆಂದರೆ ಅದಕ್ಕೆ ಪ್ರಶ್ನಾಶಾಸ್ತ್ರಕ್ಕೆ ಹೋಗಬೇಕು.
ಓಕೆ.
ನೀವು ವಾದ ಮಾಡಬೇಡಿ, ಅರ್ಥ ಆಯ್ತಾ?
ಹ್ಞೂ.
ಪ್ರಶ್ನಾಶಾಸ್ತ್ರಕ್ಕೆ ಹೋಗಬೇಕು. ಅದಕ್ಕೆ ಫಾರ್ಮ್ಯಾಟ್ ಗೊತ್ತಿಲ್ಲದೆ ಕಾಲ್ ಮಾಡಬೇಡಿ. Thank you.
Okay, ಧನ್ಯವಾದ ಮೇಡಮ್. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ
ಹಲೋ,
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನನ್ನ ಹೆಸರು ಐಶ್ವರ್ಯ ಅಂತ, ಮಂಡ್ಯದಿಂದ ಕರೆ ಮಾಡ್ತಾ ಇದ್ದೀನಿ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ತಮ್ಮನ ಬಗ್ಗೆ ಕೇಳಬೇಕಿತ್ತು.
ಡೇಟ್ ಆಫ್ ಬರ್ತ್ ಹೇಳಿ.
ಇಪ್ಪತ್ತೆರಡು ಐದು ಎರಡು ಸಾವಿರ,
ಓಕೆ, ಇಪ್ಪತ್ತೆರಡು ಐದು ಎರಡು ಸಾವಿರ. ಹುಟ್ಟಿದ ಸಮಯ?
ಬೆಳಗಿನ ಬೆಳಗಿನ ಜಾವ ಒಂದು ಕಾಲು, ಒಂದು ಗಂಟೆ ಹದಿನೈದು ನಿಮಿಷ,
ಓಕೆ, ಹುಟ್ಟಿದೂರು?
ಮೈಸೂರು.
ಸರಿ, ಏನು ಪ್ರಶ್ನೆ ಇದೆ ಕೇಳಿ ಮೇಡಮ್.
ಡೇಟ್ ಇನ್ನೊಂದು ಸತಿ ಹೇಳಿ.
ಇಪ್ಪತ್ತೆರಡು ಐದು ಎರಡು ಸಾವಿರ.
ಇಪ್ಪತ್ತೆರಡು ಐದಾ
ಹಾಂ,
ಮೇ.
ಹೌದು.
ಓಕೆ, ಸೊ ಇದರ ಪ್ರಕಾರ ಧನುರ್ರಾಶಿಯಲ್ಲಿ ಹುಟ್ಟಿದ್ದಾರೆ, ಪೂರ್ವಾಷಾಢ ನಕ್ಷತ್ರ. ಎರಡು ಸಾವಿರದ ಇಪ್ಪತ್ತೆರಡು ಮುಗೀತು, ಚಂದ್ರದಶೆ ಸ್ಟಾರ್ಟ್ ಆಗಿದೆ. ಪ್ರಶ್ನೆ ಯಾವುದ್ರ ಮೇಲೆ?
ಯಾ ಹೇಳಿದ ಮಾತು ಕೇಳಲ್ಲ, ಏನೇ ಮಾತಾಡಿದ್ರೂ ನಮಗೆ ರಿವರ್ಸ್ ಮಾತಾಡ್ತಾನೆ.
ಇಪ್
ಅಪ್ಪ ಅಮ್ಮ ಏನು ಹೇಳಿದ್ರು ಕೇಳೋದೇ ಇಲ್ಲ.
ಹ್ಞೂ ಏನು ಓದಿದ್ದಾರೆ?
ಅವನು ಅವ್ರದ್ದು ಎಸ್ ಎಲ್ ಸಿ ಆಗಿದೆ ಅಷ್ಟೇ, ಡ್ರಾಪ್ ಮಾಡಿಬಿಟ್ಟ, ಓದೋದಿಲ್ಲ, ನನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿ.
ಓಕೆ,
ಹೇಳಿದ ಮಾತೇ ಕೇಳಲ್ಲ. ಆಮೇಲೆ ನಮ್ಮದು ಒಂದು ಬಿಸ್ನೆಸ್ ಇದೆ, ಅದನ್ನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾನ ಅಂತ. ಈಗ ಅದನ್ನ ನಮ್ಮಪ್ಪ ನೋಡ್ಕೋತಾ ಇದ್ದಾರೆ. ಈಗ ಅದನ್ನು ಅವ್ನಿಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದಾರೆ, ಅವ್ನು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾನ.
ಹ್ಞೂ ಹ್ಞೂ ಇಲ್ಲಿ ಚಂದ್ರದಶೆ ನಡೀತಾ ಇರೋದ್ರಿಂದ ನಕ್ಷತ್ರ ಮೂರು ಮತ್ತು ಮೂರು ಅನ್ನೋದು ಮೂರು ಅನ್ನೋದು ಅಗ್ರೆಸಿವ್ ಅಂತ ತೋರಿಸ್ತೀವಿ ನಾವು. ಅವ್ರಿಗೆ ನೀವು ಏನೂ ಹೇಳಲೇಬೇಡಿ, ಸುಮ್ಮನೆ ಆರಾಮಾಗಿ ಬಿಟ್ಬಿಟ್ರೆ ಅವರೇ ಚೇಂಜ್ ಆಗುತ್ತೆ. ಯಾಕೆ ಅಂದರೆ ಚಂದ್ರ ಇರ್ತಕ್ಕಂಥ ನಕ್ಷತ್ರ ಶುಕ್ರ, ಅದು ಉಪನಕ್ಷತ್ರನ ನೋಡಿದಾಗ ಸೂರ್ಯ ಬರ್ತಾನೆ. ಸಾಫ್ಟ್ ಪ್ಲ್ಯಾನೆಟ್ ಅಂತ ನಾವು ಕರಿತೀವಿ. ಹಾರ್ಡ್ ಪ್ಲ್ಯಾನೆಟ್ಗೆ ನಾವು ಅವನು ಹಾದಿ ತಪ್ತಾನೆ ಅಂತ ಹೇಳ್ತೀವಿ. ಸಾಫ್ಟ್ ಪ್ಲ್ಯಾನೆಟ್ಗೆ ಹಾದಿ ತಪ್ಪೋದು ತುಂಬ ಕಮ್ಮಿ. ಸಾಫ್ಟ್ ಪ್ಲ್ಯಾನೆಟಲ್ಲಿ ಮೂರನೇ ಮನೆ ಏಳನೇ ಮನೆ ಅಗ್ರೆಸಿವ್ ಬಿಹೇವಿಯರು ಅಥವಾ ಅವ್ರಿಗೆ ಆ ಒಳಗಡೆ ಇರ್ತಕ್ಕಂಥ ಒಂದು ಜೋಶು ಮತ್ತು ಎನರ್ಜಿ ಜಾಸ್ತಿ ಇದೆ. ಆ ಎನರ್ಜಿ ಚಾನಲೈಸಿಂಗ್ ಅನ್ನೋದು ನಮ್ಮ ಶಾಸ್ತ್ರದಲ್ಲಿ ಕರೆಕ್ಟಾಗಿ ಉಲ್ಲೇಖ ಆಗಿರುತ್ತೆ. ಸೊ ಅವ್ರಿಗೆ ಎನರ್ಜಿ ಜಾಸ್ತಿ ಇರೋದ್ರಿಂದ ಅವ್ರಿಗೆ ಏನು ಇಷ್ಟ ಬರುತ್ತೋ ಅದನ್ನು ಮಾಡು ಅಂತ ಹೇಳಿ ಒಟ್ಟಿನಲ್ಲಿ ಸ್ವೀಟಾಗಿ ಹೇಳಿ ಕೇಳ್ತಾರೆ. ಸುಮ್ಮನೆ ಕುತ್ಕೋಬೇಡ, ಏನಾರು ಸಾಧನೆ ಮಾಡು, ಸುಮ್ಮನೆ ಕುತ್ಕೋಬೇಡ, ಏನಾರು ಸಾಧನೆ ಮಾಡು, ಸುಮ್ಮನೆ ಕುತ್ಕೋಬೇಡ, ಏನಾರು ಸಾಧನೆ ಮಾಡು. ಈ ಪದವನ್ನು ಯೂಸ್ ಮಾಡ್ತಾಯಿರಿ, ಸಕ್ಸಸ್ ಆಗೇ ಆಗುತ್ತೆ. ಎರಡು ಮುಖದ ರುದ್ರಾಕ್ಷಿ ಅವ್ರ ಮೈಂಡ್ನ ಕಾಮ್ ಮಾಡುತ್ತೆ. ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಮೇಡಮ್. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ ಹಲೋ ಮೇಡಮ್ ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಹಲೋ ಹಲೋ ನಾ ಅಶ್ವಿನಿ ಅಂತ, ಪುಣೆಯಿಂದ ಕಾಲ್ ಮಾಡ್ತಾ ಇರೋದು.
ಓಕೆ, ಯಾರ ಬಗ್ಗೆ ಏನು ಕೇಳಬೇಕಿತ್ತು?
ನಾನು nakshatra nadi student, child birth ಬಗ್ಗೆ ಕೇಳಬೇಕಾಗಿತ್ತು.
ಓಕೆ
ಪ್ರಶ್ನಾಶಾಸ್ತ್ರಕ್ಕೆ ಹೋಗೋಣ. One to two forty nine number ಹೇಳಿ.
ಹಾಂ ಸರ್, ಸಂಖ್ಯೆ ಹತ್ತು, ಸಂಖ್ಯೆ ಹತ್ತು.
ಹತ್ತು. ರೂಲಿಂಗ್ ಪ್ಲ್ಯಾನೆಟಲ್ಲಿ ಸೆವೆನ್ ಸೆವೆನ್ ಮತ್ತು ಲೆವೆನ್ ಏಯ್ಟ್ ಲೆವೆನ್ ಅನ್ನೋದೊಂದು ಕಾಂಬಿನೇಷನು ಪಾಸಿಟಿವ್ ಆಗಿದೆ. ರಾಹು ದಶೆಯಲ್ಲಿ ಪ್ರಶ್ನೆ ಕೇಳಿದರೆ ರಾಹುನಿ ಲೆವೆನ್ ಟೆನ್ ಏಯ್ಟ್ ಕಾಂಬಿನೇಷನು, ಭುಕ್ತಿಲಿ three nine twelve three nine twelve, ನಕ್ಷತ್ರದಲ್ಲಿ seven to five eleven ಅನ್ನೋ combination, two five eleven combination. ಸ್ವಲ್ಪ ಕಾಂಬಿನೇಷನ್ ಎಲ್ಲೂ ಬರ್ತಾ ಇಲ್ಲ. ಇದರಲ್ಲಿ ನೋಡೋಣ, ಕಸ್ಪಲ್ಲಿ ನೋಡೋಣ. ಕಸ್ಪಲ್ಲಿ fifth house eleven one four eight ten normal ಆಗಿದೆ ಅಂತ ತೋರಿಸ್ತಾ ಇದೆ, ಬಟ್ ಆಗ್ತಾ ಇಲ್ಲ ಅಂತ ಬರ್ತಾ ಇದೆ. ಎಲ್ಲ ಲೆವೆನ್ ಲೆವೆನ್ ತೋರಿಸ್ತಾ ಇದೆ. ಡಿಲೇ. ಎಷ್ಟು ವರ್ಷ ಆಯಿತು ಮದುವೆ ಆಗಿ?
ಹಾಂ, ಮೂರು ವರ್ಷ ಆಯಿತು ಗುರುಗಳೇ.
ಮೆಡಿಕಲಲ್ಲಿ ಏನೂ ಬಂದಿಲ್ವಾ?
ಮೆಡಿಕಲ್ ಹೋಗಿದ್ದೀವಿ ಗುರುಗಳೇ, ಆದರೆ ಸಕ್ಸಸ್ ಆಗಿಲ್ಲ.
ಅಲ್ಲಲ್ಲ, ಮೆಡಿಕಲ್ ಅಂತಲ್ಲ, ಡಿಫೆಕ್ಟ್ ಏನಾರು ಹೇಳಿದಾರಾ?
ಹಾಂ,
ಹಾಂ,
ಯಾವುದೂ ಡಿಫೆಕ್ಟ್ ಬಂದಿಲ್ಲ.
ಇಲ್ಲಿ ರಾಹು ರೆಟ್ರೋಗ್ರೇಡ್ ಅಂತ ಬಂದಿದೆ. ಓಕೆ, ಇಲ್ಲಿ ಕೂಡ ಕಾಂಬಿನೇಷನಲ್ಲಿ ಅಂಡರ್ಗ್ರೌಂಡಲ್ಲಿ ಫೋರ್ ಏಯ್ಟ್ ಟೆನ್ ಕಾಂಬಿನೇಷನ್ ಪ್ರಶ್ನಾಶಾಸ್ತ್ರದಲ್ಲಿ ಬಂದಿರೋದ್ರಿಂದ ಸ್ವಲ್ಪ ಕಷ್ಟ. ಲೆವೆನ್ ಅಂತ ಇದೆ, ಲೆವೆನ್ ಜೊತೆ ಈ ನೆಗೆಟಿವ್ ಕಾಂಬಿನೇಷನ್ ಸೇರಿದರೆ ಹೆಚ್ಚಿಗೆ ಆಗಿಬಿಡುತ್ತೆ. ನನ್ನ ಸಜೆಷನು, ರಾಹು ಬೇರೆ ಊರಲ್ಲಿ ರಾಹು ಭುಕ್ತಿ ಫ್ರೂಟಲ್ಲಿ ಬಂದಾಗ ನನ್ನ ಅನುಭವದಿಂದ ನೀವು ಎಲ್ಲಿ ಟ್ರೀಟ್ಮೆಂಟ್ ತೊಗೊಂಡ್ರೋ ಆ ಊರು ಬಿಟ್ಬಿಟ್ಟು ಬೇರೆ ಊರಲ್ಲಿ ಹೋಗಿ ಟ್ರೀಟ್ಮೆಂಟ್ ತೊಗೊಳ್ಳಿ.
ಹಾಂ ಹಾಂ ಹಾಂ
ಓಕೆ, ಸಕ್ಸಸ್ ಆಗಿದೆ ತುಂಬ ಈ ಥರ.
ಓಕೆ ಸರ್, okay sir.
Rahu ಅನ್ನೋದು ಒಂದು ಫಾರಿನ್ ಅಂತ ಕರೀತಾರೆ. ಫಾರಿನ್ ಫಾರಿನ್ ಅಂದರೆ ಫಾರಿನ್ಗೆ ಹೋಗೋದಲ್ಲ, away from where you have already taken the prescription ಅನ್ನೋದಕ್ಕಿಂತ ಅವೇ ಫ್ರಮ್ ಹೋಮ್.
ಹಾಂ ಹಾಂ
ಈಗ ಪೂನಾದಲ್ಲಿ ತೊಗೊಂಡ್ರೆ ಮುಂಬೈಗೆ ಹೋಗಿ, ಅಥವಾ ಬ್ಯಾಂಗ್ಳೂರಲ್ಲಿ ತೊಗೊಳ್ಳಿ, ಅಥವಾ ಮ್ಯಾಂಗ್ಳೂರಲ್ಲಿ ತೊಗೊಳ್ಳಿ, ಸಕ್ಸಸ್ ಹನ್ನೊಂದು ಅಂತ ತೋರಿಸೋದ್ರಿಂದ ಆಗುತ್ತೆ.
ಹಾಂ ಹಾಂ,
ಒಂದು ಬ್ಲ್ಯಾಕ್ ಕಲರ್ ಥ್ರೆಡ್ ಕಟ್ಕೊಳ್ಳಿ, change of doctor, change of place ಎರಡೂ ಆಗಬೇಕು, ನಿಮಗೆ ಸಕ್ಸಸ್ ಆಗುತ್ತೆ within one and half year.
okay sir.
ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಮೇಡಮ್. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ
ನಮಸ್ತೆ ಮೇಡಮ್.
ಮೇಡಮ್ ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಮ್ಮ ಹೆಸರು ಯಶೋಧ ಅಂತ, ಮೈಸೂರಿಂದ ಕರೆ ಮಾಡ್ತಾ ಇರೋದು ಮೇಡಮ್.
ಸರಿ, ಯಾರ ಬಗ್ಗೆ ಏನು ಕೇಳಬೇಕಿತ್ತು?
ನಮ್ಮ ಮಗಳ ಬಗ್ಗೆ ಕೇಳಬೇಕಿತ್ತು.
ಓಕೆ, ಡೇಟ್ ಆಫ್ ಬರ್ತ್ ಹೇಳಿ.
ಪ್ರಶ್ನೆಶಾಸ್ತ್ರಕ್ಕೆ ಹೋಗ್ತೀನಿ ಮೇಡಮ್.
ಒಂದರಿಂದ ಇನ್ನೂರ ನಲ್ವತ್ತೊಂಬತ್ತು ಸಂಖ್ಯೆ ಹೇಳಿ.
ಆರು ಮೇಡಮ್.
ಏನು ಪ್ರಶ್ನೆ ಇದೆ ಕೇಳಿ ಮೇಡಮ್.
ನಮ್ಮ ಮಗಳಿಗೆ ಮದುವೆ ಆಗಿ ನಾಲ್ಕು ವರ್ಷ ಆಗೈತೆ, ಇನ್ನೂ ಮಕ್ಕಳಾಗಿಲ್ಲ. ಎಲ್ಲ ಕಡೆನೂ ತೋರಿಸ್ತಾ ಇದ್ದೀವಿ, ಅಂದರೆ ಇನ್ನೂ ಆಗಿಲ್ಲ. ಅದಕ್ಕೆ ಗುರೂಜಿ ಹತ್ರ ಕೇಳಬೇಕಿತ್ತು ಮೇಡಮ್.
ಇಲ್ಲಿ ಮಕ್ಕಳು ಭಾಗ್ಯ ಸ್ವಲ್ಪ ಕಷ್ಟ ಮೇಡಮ್. ಪ್ರಶ್ನಾಶಾಸ್ತ್ರದಲ್ಲಿ ನಾಲ್ಕು ನಾಲ್ಕು ಎಂಟು ಎಲ್ಲ ರೆಡ್ ಬಂದ್ಬಿಟ್ಟಿದೆ.
ಹ್ಞೂ
ಓಕೆ, ಮಕ್ಕಳ ಭಾಗ್ಯ ತುಂಬಾ ಕಷ್ಟ ಅಂತ ಬರ್ತಾಯಿದೆ.
ಹ್ಞೂ
ಗುರುವಿನ ನಕ್ಷತ್ರದಲ್ಲಿ ಬಂದಿರೋದ್ರಿಂದ ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಮಿನಿಮಮ್ ಒಂದು ವರ್ಷ ಇಲ್ಲಿಂದ ನೀವು ಕೇಳಿರೋ ಪ್ರಶ್ನೆಗೆ ಆಗೋದು ಕಷ್ಟ.
ಈಗ ಎರಡು ವರ್ಷದಿಂದ ಫೋನ್ ಮಾಡಿದ್ದೆ ಸರ್ ನಿಮಗೆ.
ಯಾವ್ದಾದ್ರು ಮುಂಚೆ ಕನ್ಸೀವ್ ಆಗಿ ಹಾಂ
ಈಗ ಎರಡು ವರ್ಷದ ಹಿಂದೆ ಮಾಡಿದ್ದೆ, ಪ್ರಶ್ನೆಶಾಸ್ತ್ರದಲ್ಲಿ ಕೇಳಿದ್ದೆ.
ಹ್ಞೂ
ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ಒಳಗಡೆ ಆಯ್ತದೆ ಅಂತ ಹೇಳಿದ್ರಿ ಸರ್. ಅದಕ್ಕೇನೆ ಇವಾಗ ಹ್ಞೂ
ಇಪ್ಪತ್ತಾರು ಮಾರ್ಚು ಇನ್ನೂ ಅದೇ ಪ್ರಶ್ನೆಯಲ್ಲಿ ನೆಗೆಟಿವೇ ಬರ್ತಾ ಇದೆಯಲ್ಲಮ್ಮ.
ಹ್ಞೂ
ಅಷ್ಟು ದೂರ ತೋರಿಸಿದೆ. ಇಲ್ಲೂ ನಾನು ಮತ್ತೆ ಇದನ್ನು ನೋಡಬೇಕು ಅಲ್ಲ. ಇಷ್ಟೆಲ್ಲ ಮಾಡ್ತೀರಾ, ಕನ್ಸಲ್ಟೇಷನ್ ತೊಗೊಂಡ್ರ ನೀವು?
ಇಲ್ಲ ಸರ್, ತಗೊಂಡಿಲ್ಲ.
ಆ ಇದಕ್ಕೆ ಮಾತ್ರ ನಿಮ್ಮ ಕೈಲಾಗಲ್ಲ. ಕನ್ಸಲ್ಟೇಷನ್ ತೊಗೊಂಡಿದ್ರೆ ನಮ್ಮ ಯಂತ್ರ ಮಂತ್ರದ ಬುಕ್ಕಲ್ಲಿ ಇವ ಭಾಳ ಸ್ಟ್ರಾಂಗ್ ಆಗಿರ್ತಕ್ಕಂಥ ಮಂತ್ರಗಳು ಯಂತ್ರಗಳನ್ನ ಬರ್ಕೊಡ್ತಾ ಇದ್ದೆ.
ಹ್ಞೂ ಹಾಂ ಹಾಂ
ಅದನ್ನು ಮಾಡಲ್ಲ, ಫ್ರೀ ಗಿರಾಕಿಗಳು ಇವರು.
ಸರ್, ಎಲ್ಲಿ ಎರಡು ಸಲ ಫೋನ್ ಮಾಡಿದೆ ಸರ್, ಸಿಗಲಿಲ್ಲ ಸರ್.
ಇನ್ನೇನು ಹೇಳೋದು? ಸುಮ್ಮನೆ ಇರಮ್ಮ, ಸುಮ್ಮನೆ ಇರಮ್ಮ, ನಾನೇನು ಇಲ್ಲಿ ದುಡ್ಡು ಮಾಡೋಕ್ಕೆ ಕೂತಿಲ್ಲ ಇಲ್ಲಿ.
ಹ್ಞೂ
ನಿಮ್ಮ ನಮ್ಮನ್ನು ಕನ್ಸಲ್ಟ್ ಮಾಡಿದರೆ ಒಂದು ಸ್ವಲ್ಪ ಆದರೂ ಏನಾದ್ರು ಪ್ಲ್ಯಾನ್ ಮಾಡಿ ಒಳ್ಳೇದು ಮಾಡ್ಬೋದಾಗಿತ್ತಾನೆ. ಕರೆ ಮಾತ್ರ ಟ್ರೈ ಮಾಡ್ತೀರ ಒಂದು ಐವತ್ತು ಸತಿ.
ನಾವು ಬೇರೆ ಕಡೆ ಇರೋದು, ಬಂದರೆ ನಾವು ಅಲ್ಲಿಗೆ ಬರಬೇಕು ಸರ್.
ಅಲ್ಲ, ನಾನು ಹೇಳಿದ್ದು ನೋವಿದೆ ನಿಮಗೆ. ನಾನೀಗ ಇಮಿಡಿಯೇಟಾಗಿ ಇಲ್ಲಿ ಇಲ್ಲಿ ಕೊಟ್ಟಿರೋದೇ ಪಾಪ ಗ್ಯಾರಂಟಿ ನ್ಯೂಸರ್ ಒಂದು ಇಪ್ಪತ್ತು ನಿಮಿಷ, ಅದರಲ್ಲಿ ಎಷ್ಟೊಂದು ಮಾಡಬೇಕು.
ಹ್ಞೂ
ಅಷ್ಟರೊಳಗೆ ನಿಮಗೆ ಬುಕ್ ತೆಗೆದು ಈ ಮಂತ್ರಗಳನ್ನ ಪಠಣೆ ಮಾಡಿ, ಈ ತಂತ್ರಗಳನ್ನ ಮಾಡಿ.
ಸರ್, ಇದು ಇದ್ರ ಯಂತ್ರ ಮನೇಲೆಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ದೀವಿ ಸರ್.
ಹಾಂ, ಕೈಲಾಸ ಯಂತ್ರ ಅನ್ನೋದೆಲ್ಲ ನಿಮ್ಮ ಮನೆಗೆ ದುಡ್ಡಿಗೋಸ್ಕರ, ನೆಮ್ಮದಿಗೋಸ್ಕರ.
ತಗೊಂಡಿದ್ದೀನಿ ಕೈಲಾಸ ಯಂತ್ರ. ಹ್ಞೂ
ಮಕ್ಕಳದ ವಿಚಾರನೇ ಬೇರೆ ಅಂದರೆ ಆರ್ಗ್ಯುಮೆಂಟ್ ಮಾಡ್ತೀರ ನನ್ನ ಹತ್ರನೇ ನೀವು.
ಹ್ಞೂ
ಬೇರೆ ಕಾಲ್ ಕಡೆ ಆರ್ಗ್ಯುಮೆಂಟ್ ಮಾಡೋರು ನಮ್ಮ ಹತ್ರ ಬೇಡ, ಸುಮ್ಮನೆ ಬಿಟ್ಟಾಕಿ.
ಕಾಂಟ್ಯಾಕ್ಟ್ ಎಲ್ಲಿ ಮಾಡೋದು?
ಓಕೆ, ಧನ್ಯವಾದ ಉಮಾ.
ತುಂಬ ಸೀರಿಯಸ್ ಆಗಿರೋದನ್ನು ಸಿ ನಾನೇನು ಹೇಳ್ತೀನಿ, ಸಜೆಸ್ಟ್ ಮಾಡ್ತೀನಿ. ಈಗ ಕೆಲಸದ ವಿಚಾರ ಜ್ಯೋತಿಷ್ಗೆ ಹೋಗಬೇಕು ಅನ್ನೋದೇನಿಲ್ಲ. ಮದುವೆ ವಿಚಾರಕ್ಕೆ ಇವತ್ತೆಲ್ಲ ನಾಳೆ ಆಗುತ್ತೆ. ಈ ಮಕ್ಕಳ ವಿಚಾರ ಅನ್ನೋದು ಭಾಳ ಸೂಕ್ಷ್ಮ ಅಲ್ವಾ?
ಹೌದು.
ನಾವು ಅವ್ರಿಗೆ ಎಷ್ಟು ಇಂಟ್ರೆಸ್ಟ್ ಇದೆಯೋ ಬರ್ತಾರೋ ಬಿಡ್ತಾರೋ ಹೋಗ್ತಾರೋ ಅದು ಬೇಡ, ಬೇರೆ ಪ್ರಶ್ನೆ ಆಗುತ್ತೆ ಆಗಲ್ಲ ಅಷ್ಟು ಹೇಳ್ಬಿಡ್ತೀವಿ. ಪ್ರಶ್ನಾಶಾಸ್ತ್ರದಲ್ಲಿ ರೆಡ್ಡೇ ತೋರಿಸಿದೆ ಇವಾಗ, ನಾನೇನು ಸುಳ್ಳು ತೋರಿಸಿದ್ನ? ಅವ್ರು ಹೇಳಿ ನಂಬರ್ಗೆ ಹಾಕಿದೆ ಫೋರ್ ಫೋರ್ ಏಯ್ಟ್ ಬಂತು.
ಹಾಂ.
ಸ್ವಲ್ಪ ಕಷ್ಟ ಇದೆ, ಒನ್ ಆ್ಯಂಡ್ ಹಾಫ್ ಇಯರ್ ಅಂತ ಹೇಳಿದ್ದೀವಿ. ಅವಾಗ ಹೇಳಿದಾಗಲೂ ಕೂಡ ಟ್ವೆಂಟಿ ಸಿಕ್ಸ್ ಆದಮೇಲೆ ಅಂತ ಹೇಳಿರ್ತೀವಿ ಮಾರ್ಚಲ್ಲಿ. ಅದನ್ನು ಗುರ್ತಿಟ್ಕೊಂಡಿರ್ತಾರೆ ಹೊರತು ಬಂದು ಮೀಟ್ ಮಾಡಿಬಿಟ್ಟು ಅವ್ರ ಹತ್ರ ಏನು ಪರಿಹಾರ ಮಾಡ್ಕೋಬೇಕು ಅನ್ನೋ ಒಂದು ಮನೋಜ್ಞಾನ ಇಲ್ಲ ಅಂತಂದರೆ ಇವರು ಒಂಥರ ಇದು ಒಂಥರ ಕೋರ್ಟ್ ಇದ್ದಂಗೆ ಅನ್ಸುತ್ತೆ ಈ ಮ ಇವರೆಲ್ಲ ಕೆಲವರೆಲ್ಲ. ನೀವು ಹೇಳಿದರೆ ಆಗಿಲ್ಲ, ನಾವೇನು ಬರ್ಕೊಟ್ಟಿದ್ದೀವ ಅಥವಾ ನಾವೇನಾದ್ರು ಇದು ತಗೊಂಡಿದ್ದೀವ? ಸ್ವಲ್ಪ ಜನಗಳಿಗೆ ಬುದ್ಧಿ ಕಮ್ಮಿ ಅಂತ ನನ್ನ ಹತ್ತು ವರ್ಷದ jyotishya ಅನುಭವದಲ್ಲಿದೆ. ಅಲ್ಲಿ ಹತ್ತು ರೂಪಾಯಿ ಹೋಗಿ ಕೇಳಿ ಅವನೇನೋ ಐವತ್ತು ಸಾವಿರ ಪೂಜೆ ಹೇಳ್ತಾನೆ, ಅದನ್ನು ಮಾಡಿಸ್ತಾರೆ. ಭಾಳ ಸಿಂಪಲ್ ಆಗಿರ್ತಕ್ಕಂಥ ಮಂತ್ರಪಠನೆ, ಭಾಳ ಪವರ್ಫುಲ್ ಆಗಿರ್ತಕ್ಕಂಥ ಗಂಡ ಹೆಂಡತಿ ಮಾಡಬೇಕು. ತಂತ್ರಗಳನ್ನ ಕೊಡ್ತೀವಿ. ಆ ತಂತ್ರಗಳು ಯಾವ ಥರ ಇರುತ್ತೆ ಅಂತಂದರೆ, ಅವರು ಫೆಲೋಪಿಯನ್ ಟ್ಯೂಬ್ ಕ್ಲೀನ್ ಆಗುತ್ತೆ, ಮತ್ತು ಎಗ್ ಸ್ಟ್ರಾಂಗ್ ಆಗುತ್ತೆ, ಸ್ಪರ್ಮ್ ಕೌಂಟ್ ಜಾಸ್ತಿ ಆಗುತ್ತೆ, ಇವೆಲ್ಲ ಇರುತ್ತೆ. ಇವೆಲ್ಲ ನಮ್ಮ ಶಾಸ್ತ್ರದಲ್ಲಿ ಬುಕ್ಕಲ್ಲಿ ಬರೆದಿರೋದೆಲ್ಲ ಕೊಡ್ತೀವಿ. ಅದು ಹೇಳೋಕ್ಕೆ ಒಂದು ಇಪ್ಪತ್ತೈದು ನಿಮಿಷ ಬೇಕು ಅವ್ರೊಬ್ರಿಗೆ.
ಅವ್ರವ್ರ ಇಷ್ಟ.
ಓಕೆ ಗುರುಜಿ, jyotishya ಶಾಸ್ತ್ರದ ಕ್ಲಾಸಸ್ಸಲ್ಲಿ ನೀವೇನೆಲ್ಲ ಕಲಿತೀರಾ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿದೆ, ನೋಡ್ಕೊಂಡು ಬನ್ನಿ.
ಎಲ್ಲರಿಗೂ ನಮಸ್ಕಾರ. ವೈಜ್ಞಾನಿಕ ತಂತ್ರಜ್ಞಾನವನ್ನು ಒಳಗೊಂಡಿರುವ ನಕ್ಷತ್ರ ನಾಡಿ jyotishya ತರಗತಿಗಳಿಗೆ ಸುಸ್ವಾಗತ. ಈ ತರಗತಿಗಳಲ್ಲಿ pandit dinesh guruji ಅವರು ಕಲಿಸಿಕೊಡುವ ವಿಚಾರಗಳೆಂದರೆ ನಮ್ಮ ಬ್ರಹ್ಮಾಂಡದ ಸೃಷ್ಟಿ, ವಿಷ್ಣುವಿನ ದಶಾವತಾರಗಳಲ್ಲಿ ವೈಜ್ಞಾನಿಕ ಆಧಾರ, ನಾಲ್ಕು ಯುಗಗಳು, ಉತ್ತರ ಧ್ರುವದ ಪ್ರಾಮುಖ್ಯತೆ, ನಕ್ಷತ್ರಗಳು, ರಾಶಿಗಳು, ರಾಹು ಮತ್ತು ಕೇತು ಪುರಾಣ, ರಾಶಿ ಚಕ್ರದಲ್ಲಿ ಇಪ್ಪತ್ತೇಳು ನಕ್ಷತ್ರಗಳ ಸ್ಥಾನ, ರಾಶಿಚಕ್ರದ ಡಿಗ್ರಿ ಲೆಕ್ಕಾಚಾರ, ನಕ್ಷತ್ರದ ನೂರ ಎಂಟು ಪಾದಗಳು, ದಶಾ ಲೆಕ್ಕಾಚಾರ, ರಾಶಿ ಚಕ್ರದ ಗುಣಲಕ್ಷಣಗಳು, ಲಗ್ನದ ಪ್ರಾಮುಖ್ಯತೆ, ಲಗ್ನ ಲೆಕ್ಕಾಚಾರ, ದಿನಗಳಲ್ಲಿ ಲಗ್ನವನ್ನು ಕಂಡುಹಿಡಿಯುವ ಸರಳ ಲೆಕ್ಕಾಚಾರ, ಲಗ್ನದಿಂದ ವಿವಿಧ ಮನೆಗಳಲ್ಲಿನ ಗ್ರಹಗಳು, ನಕ್ಷತ್ರ ನಾಡಿ ತತ್ವಗಳು, ಗ್ರಹಾಧಿಪತಿ, ನಕ್ಷತ್ರಾಧಿಪತಿ, ಉಪ ನಕ್ಷತ್ರಾಧಿಪತಿ ಲೆಕ್ಕಾಚಾರ, ಪ್ರಶ್ನಾಶಾಸ್ತ್ರದ ಮುಖೇನ ಇನ್ನೂರ ನಲವತ್ತೊಂಬತ್ತು ವಿಭಾಗಗಳ ಲೆಕ್ಕಾಚಾರ, ವಿಶ್ಲೇಷಣೆಯಲ್ಲಿ ದಶಾ, ಭುಕ್ತಿ, ಅಂತರ್ಭುಕ್ತಿಯ ಅರ್ಥ, ಜಾತಕದಲ್ಲಿ ಶಿಕ್ಷಣದಲ್ಲಿ ಆಯ್ದುಕೊಳ್ಳಬಹುದಾದ ಕೋರ್ಸ್, ಪಡೆಯಬಹುದಾದ ಶೇಕಡವಾರು ಯಶಸ್ಸು, ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಕ್ಷೇತ್ರದ ಆಯ್ಕೆ, ವ್ಯವಹಾರದಲ್ಲಿ ಯಶಸ್ಸಿನ ಲೆಕ್ಕಾಚಾರ, ಮದುವೆ ವಿಚಾರದಲ್ಲಿ ಸಂಯೋಗಗಳು, ತೊಂದರೆಗಳು, ವಿಚ್ಛೇದನ, ಸಂತಾನದಲ್ಲಿ ತೊಂದರೆಗಳು, ವಿಳಂಬವಾಗುವುದು, ಆಸ್ತಿ ಅಥವಾ ವಾಹನ ಖರೀದಿಯಲ್ಲಿನ ಸಮಯವನ್ನು ತಿಳಿಯುವುದು, ಆರೋಗ್ಯ ವಿಚಾರಗಳಲ್ಲಿ ಶುಭ ಅಶುಭ ಸಮಯದ ಲೆಕ್ಕಾಚಾರ, ಆರೋಗ್ಯ ಸಮಸ್ಯೆಗಳು ಉಂಟಾಗುವ ಸಮಯ ಮುಂತಾದ ವಿಚಾರಗಳ ಮೂರು ಹಂತಗಳಲ್ಲಿ ಶುಭ ಅಶುಭ ಸಂಯೋಗಗಳ ವಿಭಜನೆ, ಪವರ್ ಪೊಸಿಷನ್, ಪುಷ್ಪಲ್ ಸಿದ್ಧಾಂತ, ಗೋಚಾರದ ವಿಶ್ಲೇಷಣೆ, ಆಯ್ದ ಸೆಲೆಬ್ರಿಟಿಗಳ ಜಾತಕಗಳ ವಿಶ್ಲೇಷಣೆ, ಪರಿಹಾರಗಳು, ರತ್ನಗಳು, ರುದ್ರಾಕ್ಷಿಗಳು, ಮಂತ್ರ, ಕಲರ್ ಥೆರಪಿ, ದಾನದ ಪರಿಕಲ್ಪನೆ, ಇನ್ನು ಅನೇಕ ವಿಚಾರಗಳ ಬಗ್ಗೆ ಅತ್ಯಂತ ಸರಳವಾಗಿ ಗುರೂಜಿಯವರು ತರಗತಿಯಲ್ಲಿ ಕಲಿಸಿಕೊಡುತ್ತಾರೆ. ಈ ತರಗತಿ ಜೊತೆಗೆ ಅತ್ಯಾಧುನಿಕ ತಂತ್ರಜ್ಞಾನದಿಂದ ಬಳಕೆಯಲ್ಲಿರುವ ಗೋಲ್ಡ್ ಟ್ರೀ ಆಸ್ಟ್ರೋ ಆಪ್ ಮೂಲಕ ಜಾತಕವನ್ನು ಪರಿಶೀಲಿಸುವ ಸುಲಭವಾದ ತಂತ್ರಗಳನ್ನು ಗುರೂಜಿಯವರು ತಿಳಿಸಿಕೊಡುತ್ತಾರೆ. ಜೀವನಕ್ಕೆ ಅತ್ಯಗತ್ಯವಾಗಿರುವ ವಿಚಾರಗಳನ್ನು ತಿಳಿಯಲು ಇಂದೇ ಈ ನಕ್ಷತ್ರ ನಾಡಿ ತರಗತಿಯನ್ನು ಸೇರಿ ನಿಮ್ಮ ಜೀವನದ ವಿಚಾರಗಳಿಗೆ ಮಾರ್ಗದರ್ಶಕವಾಗಿರುವ ಜ್ಯೋತಿಷ್ಯವನ್ನು ಅಳವಡಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಇಂದೇ ನಮ್ಮ ನಕ್ಷತ್ರ ನಾಡಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.
ಕೈಲಾಶ ಯಂತ್ರವು ಪುರಾತನವಾದ, ಪ್ರಾಚೀನವಾದ, ಅತ್ಯಂತ ಶಕ್ತಿಶಾಲಿಯಾದ ಯಂತ್ರವಾಗಿದೆ. ಸುಮಾರು ಎಂಟು ನೂರರಿಂದ ಒಂದು ಸಾವಿರ ವರುಷಗಳ ಹಿಂದೆ ಹಲವಾರು ಸಂಯೋಗಗಳಿಂದ ರಚಿಸಲ್ಪಟ್ಟಿರುವ ವಿಶೇಷವಾದ ಯಂತ್ರವೇ ಈ ಕೈಲಾಶ ಯಂತ್ರ.
ಈ ಕೈಲಾಶ ಯಂತ್ರದ ಮಧ್ಯಭಾಗದಲ್ಲಿ ಬರುವಂತಹ ಕೋರ್ ಭಾಗದಲ್ಲಿರುವಂತಹ ಸಂಖ್ಯಾಶಾಸ್ತ್ರದ ಲೋಶೋ ಗ್ರಿಡ್, ಈ ಕೋರ್ ಸುತ್ತ ಬರುವಂತಹ ಹನ್ನೆರಡು ಪ್ರಾಣಿಗಳು ಚೀನಿ ವಿಶೇಷ ಪ್ರಾಣಿಗಳು ಅನಿಮಲ್ ಸ್ಪಿರಿಟ್ ಅನ್ನು ಸೂಚಿಸುತ್ತದೆ. ಅದರ ಸುತ್ತ ಇರುವಂತಹ ವಿಶೇಷವಾಗಿರುವಂತಹ ಮಂತ್ರ, ಅದರ ಸುತ್ತ ನಾಲ್ಕು ಅಂಶಗಳಾದ ಓಂ, ಸ್ವಸ್ತಿಕ್, ತ್ರಿಶೂಲದ ಶಿವನ ಅಂಶದಿಂದ ದಿಗ್ಬಂಧನವಾಗಿದೆ. ಈ ಕೈಲಾಶ ಯಂತ್ರದಲ್ಲಿ ಬರುವಂತಹ ಮಂತ್ರವನ್ನು ಪ್ರತಿ ಸೋಮವಾರ ನೂರ ಎಂಟು ಬಾರಿ ಜಪಿಸುವುದರಿಂದ ಮತ್ತು ಕೆಂಪು ಹೂಗಳಿಂದ ಪೂಜಿಸುವುದರಿಂದ ಹೆಚ್ಚಿನ ಧನಾತ್ಮಕ ಶಕ್ತಿಯನ್ನು ಪಡೆಯುವುದರ ಜೊತೆಗೆ ಜೀವನದಲ್ಲಿ ನೆಮ್ಮದಿ, ಹಣಕಾಸು, ಆರೋಗ್ಯ, ವಿದ್ಯಾಭ್ಯಾಸದಲ್ಲಿ ಯಶಸ್ಸನ್ನು ಗಳಿಸಬಹುದಾಗಿದೆ. ಈ ಯಂತ್ರಕ್ಕಾಗಿ ಇಂದೇ ನಮ್ಮ ನಕ್ಷತ್ರ ನಾಡಿ ತಂಡವನ್ನು ಸಂಪರ್ಕಿಸಿ. ಧನ್ಯವಾದಗಳು.
ನಿಮ್ಮ ಹಳೆಯ ಒಡವೆನ ಅಧಿಕ ಬೆಲೆಗೆ ಮಾರಬೇಕೆ? ಆಟಿಕಾಗೆ ಕಾಲ್ ಮಾಡಿ triple eight zero three double zero three double zero.
Attica Gold Company.
Dodda Mane chicken kebab powder. ಯಾವುದೇ ಆರ್ಟಿಫಿಷಿಯಲ್ ಕಲರ್ ಮಿಶ್ರಣವಿಲ್ಲದ ರುಚಿಕರ ಕಬಾಬ್ ಸವಿಯಲು ಬಳಸಿ ದೊಡ್ಡ ಮನೆ chicken kebab powder.
Dodda Mane Masala, the taste of tradition.
ಮೂರು ವರ್ಷದಿಂದ ನನ್ನ ಹೆಂಡತಿ ಆರ್ಥ್ರೈಟಿಸ್ ಸಮಸ್ಯೆಯಿಂದ ಬಳಲ್ತಾ ಇದ್ಲು. ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ. ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು. ಪಕ್ಕದ ಮನೆಯವರು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಒಂದ್ ಹತ್ತು ದಿವಸ ಟ್ರೀಟ್ಮೆಂಟ್ ತಗೊಂಡ್ಲು. ಯಾವುದೇ ಆಪರೇಷನ್ ಇಲ್ಲದೆ ನೋವೆಲ್ಲ ಕಡಿಮೆ ಆಯ್ತು. ನೋವಿಗೆ ಒಂದೇ ಭರವಸೆ, Soukya robotic Orthocare.
Gold loan interest ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ದಿಲ್ಲಿ ಕರೆದ್ರೆ ಹೋಗ್ತೀನಿ, ಕರೆದ್ರೆ ಹೋಗ್ತೀನಿ.
ಇಂದ್ರಪ್ರಸ್ಥದ ರಾಹುಲ್ ಆಸ್ಥಾನದಲ್ಲಿ ರಾಜ್ಯ ಕುರ್ಚಿ ಕದನಕ್ಕೆ ಕ್ಲೈಮ್ಯಾಕ್ಸ್.
ಅವರಿಗೆಲ್ಲ ಕರ್ಸೆ ಮಾತಾಡ್ಬೇಕಾಗ್ತದೆ, ಕರ್ಸೆ ಮಾತಾಡಿ ಸೆಟಲ್ ಮಾಡ್ತಾರೆ.
ಮುಹೂರ್ತ ನಿಗದಿ, ರಾಜ್ಯದಲ್ಲಿ ಬೇಗುದಿ. ಕೊಟ್ಟ ಮಾತು ಬಿಡದ ಗತ್ತು, ಯಾವುದು ಗೆಲ್ಲೋ ಎತ್ತು.
ನಾನು ಮುಖ್ಯಮಂತ್ರಿಗಳು ಇಬ್ರು ಮಾತಾಡ್ಕೊಂಡು ಯಾವಾಗ ಕರೀತಾರೆ ಹೋಗ್ತೀನಿ.
ಒಕ್ಕಲಿಗ ವರ್ಸಸ್ ಅಹಿಂದ ಅಖಾಡದಲ್ಲಿ ಶಕ್ತಿ ಪ್ರದರ್ಶನ, ಡೆಲ್ಲಿಯಲ್ಲಿ ಸಂಚಲನ. ಡೆಲ್ಲಿ ತೀರ್ಪು ವೀಕ್ಷಿಸಿ ಗ್ಯಾರಂಟಿ ಸ್ಪೆಷಲ್ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ.
ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಇದುವರೆಗೂ ಗುರುಜಿ ಅವರಿಂದ ಅರವತ್ತೈದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಜ್ಯೋತಿಷ್ಯವನ್ನ ಕಲ್ತಿದ್ದಾರೆ. ಅವರಲ್ಲಿ ಒಬ್ಬರ ಅನಿಸಿಕೆ ಅಭಿಪ್ರಾಯ ಇಲ್ಲಿದೆ.
Recently, I joined this uh, Nakshatra Nadi program, uh, pre- predictive program, and this program finds very good. And this one is the one kind of the signature program. In this signature program, uh, sir, is, sir was uh, Dinesh sir was teaching us from the basic foundation level to prediction level. I, I am very happy to express my uh, gratitude to the sir.
Okay Guruji, ಒಬ್ರು ಕಾಲರ್ ಇದ್ದಾರೆ, ಮಾತಾಡೋಣ.
ಹ್ಞೂ
ಹಲೋ
ಹಲೋ,
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಮ್ಮ ಹೆಸರು ಸುಜಾತ ಅಂತ, ಬೆಂಗಳೂರಿಂದ ಮಾಡ್ತಾ ಇದ್ದೀವಿ.
ಓಕೆ, ಯಾರ ಬಗ್ಗೆ ಏನು ಕೇಳಬೇಕಿತ್ತು?
ಮಗನ ಬಗ್ಗೆ ಕೇಳಬೇಕಿತ್ತು.
ಸರಿ, ಡೇಟ್ ಆಫ್ ಬರ್ತ್ ಹೇಳಿ.
ಒಂಬತ್ತು ಎಂಟು ಟೂ ತೌಸಂಡ್ ಫೋರು.
ಒಂಬತ್ತು ಎಂಟು ಟೂ ತೌಸಂಡ್ ಫೋರ್. ಓಕೆ, ಹುಟ್ಟಿದ ಸಮಯ?
ಹಾಂ, ಬೆಳಿಗ್ಗೆ ಐದು ಮೂವತ್ತ್ನಾಲ್ಕು.
ಐದು ಮೂವತ್ತ್ನಾಲ್ಕು. ಓಕೆ ಮೇಡಮ್, ಹುಟ್ಟಿದೂರು?
ಹಾಂ, ಬೆಂಗಳೂರು.
ಸರಿ, ಏನು ಪ್ರಶ್ನೆ ಇದೆ ಕೇಳಿ.
ಭವಿಷ್ಯದ ಬಗ್ಗೆ ಕೇಳಬೇಕಿತ್ತು.
ಭವಿಷ್ಯ ಭಾಳ ಚೆನ್ನಾಗಿದೆಯಮ್ಮ. ಓಕೆ,
ಹಾಂ ಗುರೂಜಿ.
ಮುಂದಿನ ಕರೆಗೆ ಹೋಗೋಣ.
ಓಕೆ, ಧನ್ಯವಾದ ಮೇಡಮ್. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ ಸರ್, ನಮಸ್ತೆ.
ಹಲೋ, ನಮಸ್ತೆ ಮೇಡಮ್.
ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೇಡಮ್ ಹರೀಶ್ ಅಂತ, ಗುರೂಜಿ ಜೊತೆಗೆ ಮಾತಾಡ್ಬೋದಾ?
ಸರಿ ಸರಿ ಸರ್, ಮಾತಾಡಿ.
ನಮಸ್ಕಾರ, ಹೇಳಿ ಸರ್.
ನಮಸ್ತೆ ಸರ್. ನಮಸ್ತೆ, ಗುಡ್ ಮಾರ್ನಿಂಗ್ ಸರ್.
ಹಾಂ, ಗುಡ್ ಮಾರ್ನಿಂಗ್, ಹೇಳಿ.
ಸರ್, ನಿಮ್ಮ ಸ್ಟೂಡೆಂಟ್ ಏನಿಲ್ಲ ಸರ್, ಈಗ ವೈಫ್ಗೆ ಒಂದು ಆರು ವರ್ಷದಿಂದ ಮಗು ಆಗಿಲ್ಲ, I V ಎಫ್ಗೆ ಹೋಗ್ತಾ ಇದ್ದೀವಿ ನಾವೀಗ.
ಓಕೆ,
ಆ್ಯಕ್ಚುಲಿ ನಾನು ನೋಡಿದೆ ಒಂದು ಸ್ವಲ್ಪ ಪಾಸಿಟಿವ್ ಆಗತ್ತೆ ಜನವರಿ ಅಂತ ಬಂತು, ಬಟ್ ನಿಮ್ಮ ಹತ್ರ ಒಂದ್ಸಲ ಪ್ರಶ್ನಾಶಾಸ್ತ್ರ ಹಾಕ್ಬಿಡೋಣ ಅಂತ ಕೇಳಿದೆ ಸರ್.
ನಂಬರ್ ಹೇಳಿ.
ನಿಮ್ಮ ಸರ್ ಫೈವ್ ಸರ್ ಫೈವ್.
ಐದನೇ ಮನೆ ನೋಡೋಣ ಹೇಗೆ ಬರುತ್ತೆ ಅಂತ. ಏಯ್ಟ್ ಫೋರ್ ಮತ್ತು ಇದಿದೆ. ಸ್ವಲ್ಪ ಮೆಡಿಕಲ್ ಅಸಿಸ್ಟೆನ್ಸಿಂದನೇ ಹೋಗ್ಬೇಕು ಎಂಟನೇ ಮನೆ ಬಂದರೆ.
ಹಾಂ, ಅದೇ ಸರ್, ಅದೇ I V ಎಫ್ಗೆ ಯಾವ ಟೈಮ್ ಚೆನ್ನಾಗಿದೆ ಸರ್? ಈ ಡಿಸೆಂಬರಲ್ಲಿ ತೋರ್ಸೋಣ ಅಂತಿದ್ದೀವಿ.
ಹ್ಞೂ ರಾಹು ದಶೆಯಲ್ಲಿ ಪ್ರಶ್ನೆ ಕೇಳ್ತಾ ಇದ್ದೀರಾ.
ಅಂದರೆ ತುಂಬ ಜನ ಹೇಳ್ತಾರೆ ಪ್ರಾಡಕ್ಟ್.
ಎಪ್ಪತ್ತ ಎಂಟರವರೆಗೂ ಶನಿ ಇದೆ. ರಾಹು ಮತ್ತು ಶನಿ ಕಾಂಬಿನೇಷನ್ ನೋಡೋಣ. ಹನ್ನೊಂದು ಎಂಟು ಎಂಟು ಅಂತ ಬಂದಾಗ it is pure medical assistance ಅಂತ ಬರುತ್ತೆ.
ಹಾಂ ಹೌದು ಸರ್, ಹೌದು ಹೌದು
ಸೊ ಸೆವೆನ್ ಮತ್ತು ಟೂ ಎಲ್ಲಿವರೆಗೂ ಟೈಮ್ ಇದೆ?
ಸರ್. ಆ್ಯಕ್ಚುಲಿ ನಾವೀಗ ಡಿಸೆಂಬರಲ್ಲಿ ಸ್ಟಾರ್ಟ್ ಮಾಡೋಣ ಪ್ರೊಸೆಸಿಂಗ್ ಅಂತ ಅಂದ್ಕೊಂಡಿದ್ದೀವಿ. ಡಿಸೆಂಬರಲ್ಲಿ ಸ್ಟಾರ್ಟ್ ಮಾಡಲಾ ಅಥವಾ ಜನವರಿ ಫೆಬ್ರವರಿಯಿಂದ ಮಾಡೋಣ ಅಂತ ನನ್ನ ಅನಿಸಿಕೆ.
ಎರಡು ಸಾವಿರದ ಫೆಬ್ರವರಿ ಹತ್ತಾದ ಮೇಲೆ ಬುಧ, ಬುಧನಲ್ಲಿ ನಾಲ್ಕಿದೆ. ಸ್ವಲ್ಪ ಡಿಲೇ ಮಾಡಿ ಒಂಚೂರು, ಜುಲೈಯಲ್ಲಿ ಮಾಡ್ಕೊಳ್ಳಿ.
ಓಕೆ ಸರ್, ಜುಲೈ ಮಾಡ್ಬೋದು ಸರ್.
ಎಸ್, ಸಕ್ಸಸ್ ಆಗುತ್ತೆ.
ಈಗ ಸರ್ ಮಾರ್ಚ್ ಅಥವಾ ಫೆಬ್ರವರಿಯಿಂದ ಸ್ಟಾರ್ಟಪ್ ಮಾಡ್ಬೋದಾ? ಅಷ್ಟರಲ್ಲಿ ಕನ್ಸೀವ್ ಆಗ್ಬೋದು.
ಹಾಂ, ಬಟ್ ಅವ್ರಿಗೆ ಏನು ಡಾಕ್ಟ್ರಿಗೆ ಆ ಜುಲೈ ಟೈಮಲ್ಲಿ ಮಾಡ್ಕೊಳಕ್ಕೆ ಹೇಳಿ. Two combination eleven five combination ಬರ್ತಾಯಿದೆ.
Okay
ಅದಕ್ಕಿಂತ ಮುಂಚೆ ಸ್ವಲ್ಪ ವೀಕ್ ಇದೆ. ಒಳ್ಳೆಯದಾಗಲಿ.
okay okay thank you sir, thank you.
okay, ಧನ್ಯವಾದ ಸರ್ ಕರೆ ಮಾಡೋದು. ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ವೀಕ್ಷಕರ ಕಾಲರ್ಗೆ ಉತ್ತರವನ್ನು ತಿಳಿಸ್ಕೊಡ್ರಿ. ಧನ್ಯವಾದ ಗುರುಜಿ.
ಡಿಸೆಂಬರ್ ಒಂದನೇ ತಾರೀಕು ಕ್ಲಾಸಸ್ ಇದೆ, ಜಾಯ್ನ್ ಆಗಿ ಏನಿದೆ ಹಣೆ ಬರ ಅಂತ ಕರೆಕ್ಟಾಗಿ ನೋಡ್ಕೋಬೋದು. ಭವಿಷ್ಯ ಹೇಗಿದೆ ಅಂತ ಯಾರೋ ಒಬ್ಬರು ಕೇಳಿದ್ರು, ಕಲ್ತ್ಕೊಳ್ಳಿ. ಏಳು ಸಾವಿರ ರೂಪಾಯಿ ಆ ಎಮ್ಮನಿಗೇನು ದೊಡ್ಡದೇನಲ್ಲ, ಮಕ್ಕಳು ಇಪ್ಪತ್ತೊಂದು ವರ್ಷ ಬಂದಿದೆ, ಹೆಂಗಿದೆ ಭವಿಷ್ಯ ಅಂತ ಕೇಳ್ತಾರೆ. It is a very wrong questions to ask. Specific question ಕೇಳಿದ್ರೆ ಆನ್ಸರ್ ಮಾಡ್ಬೋದು. ಭವಿಷ್ಯ ಹೇಗಿದೆ ಅಂತ ಹುಟ್ಟಿರ್ತಕ್ಕಂಥ ಎಲ್ಲ ನಾಯಿ ನರಿ ಎಲ್ಲದಕ್ಕೂ ಕೂಡ ಭವಿಷ್ಯ ಚೆನ್ನಾಗೇ ಇರುತ್ತೆ. Don't ask silly questions. ಒಳ್ಳೇದಾಗಲಿ. ಸರ್ವೇ ಜನ ಸುಖಿನೋ ಭವಂತು.
ಖಂಡಿತ ಹೌದು, ಕರೆ ಸಿಗೋದು ತುಂಬ ಕಷ್ಟ ಇರುತ್ತೆ. ಸಾಕಷ್ಟು ಜನ ಕರೆ ಮಾಡ್ತಿರ್ತಾರೆ. ಆ ಕರೆ ಸಿಕ್ಕಿದಾಗ ಏನು ಪ್ರಶ್ನೆ ಕೇಳಬೇಕು, ನಿಮಗೆ ಯಾವ ವಿಚಾರದ ಬಗ್ಗೆ ತಿಳ್ಕೋಬೇಕು ಅನ್ನೋದನ್ನ ಆ ರೀತಿ ಒಂದು ವ್ಯಾಲಿಡ್ ಆಗಿರೋ ಪ್ರಶ್ನೆ ಕೇಳಿದ್ರೆ ಓಕೆ, ನಿಮಗೆ ಕಾಲ್ ಕನೆಕ್ಟ್ ಆಗಿದ್ದಕ್ಕೂ ನಿಮ್ಮ ಪ್ರಶ್ನೆಗೂ ಗುರುಜಿ ಅವರಿಂದ ಉತ್ತರ ಸಿಗುತ್ತೆ. ಸುಮ್ಮನೆ ಏನೇನೋ ಪ್ರಶ್ನೆ ಕೇಳಿ ಕರೆ ಸಿಕ್ಕಿದ್ದನ್ನೋ ವೇಸ್ಟ್ ಮಾಡ್ಕೋಬೇಡಿ. ಹಾಗೆ ಡಿಸೆಂಬರ್ ಒಂದನೇ ತಾರೀಕಿಂದ jyotishya ಶಾಸ್ತ್ರದ ಕ್ಲಾಸಸ್ ಇರೋದು ಕೆಲವೇ ಕೆಲವು ದಿನ ಇದೆ. ಹಾಗೆ ಸೀಟ್ಗಳು ಕೂಡ ಲಿಮಿಟೆಡ್ ಇರುತ್ತೆ. ತುಂಬ ಕಡಿಮೆ ಮೊತ್ತದಲ್ಲಿ ನೀವು ಜ್ಯೋತಿಷ್ಯವನ್ನು ಕಲಿಬೋದು. ತುಂಬಾ ಉಪಯುಕ್ತವಾಗಿರುವಂತಹ ಕ್ಲಾಸಸ್ ಆಗಿದೆ. ಇದು ಕಲ್ತ ಮೇಲೆ ನಿಮಗೆ ಗೊತ್ತಾಗುತ್ತೆ, ಹೌದು ಒಂದು ಒಳ್ಳೆ ನಿರ್ಧಾರ ತಗೊಂಡ್ವಿ, ಇದರಿಂದ ನಮಗೆ ತುಂಬ ಉಪಯೋಗ ಆಯಿತು ಅಂತ ಹೇಳಿ. ಡಿಸೆಂಬರ್ ಒಂದನೇ ತಾರೀಕಿಂದ ಸ್ಕ್ರೀನ್ ಬ ಮೇಲೆ ಬರ್ತಿರೋ ನಂಬರ್ಸ್ಗಳಿಗೆ ನೀವು ಕಾಲ್ ಮಾಡಿ ಅಥವಾ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ನೀವು ಜಾಯಿನ್ ಆಗ್ಬೋದು. ಇದಾಗಿತ್ತು ಇವತ್ತಿನ ನಕ್ಷತ್ರ ನಾಡಿ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.